ಏನ್ ಗೊತ್ತಾ, ಇಷ್ಟು ನೋಡಕ್ ಇಷ್ಟು ಚಂದ ಇದ್ದೀರಾ, ಫುಲ್ ಹ್ಯಾಂಡ್ಸಮ್ ಆಗಿ ಸಖತ್ತಾಗಿದ್ದೀರಾ, ಮೆಂಟಲ್ ಮಂಜ ಅಂತ ಯಾಕೆ ಇಟ್ಕೊಂಡ್ರಿ ಅಂತ. ಮಂಜು ಅವರು ಸ್ಟಡೀಸಲ್ಲೆಲ್ಲ ಹೇಗಿದ್ರು? ಅಂದ್ರೆ ಚೆನ್ನಾಗಿ ಓದ್ತಾ ಇದ್ರ ಹೇಗೆ ಅಂತ?
ನಾನು ಬೇಸಿಕ್ಲಿ ಓದ್ತಿದ್ದು ಹೇಗೆ ಅಂದರೆ, like bunk half the year, so minimum 60% ಏನು ಬೇಕು ಅದು ಸಿಕ್ಬಿಡ್ತಿತ್ತು.
ಮದ್ವೆ ಆಗಿದ್ದಾನ?
ನಮ್ದು ಆರು ಮಕ್ಳಿದಾವಲ್ಲ, ಅದನ್ನ ನೋಡ್ಕೊಳ್ಳೋದೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SumanTV Kannada, ನಾನು ಪೂಜಾ ಶಿವಕುಮಾರ್. ಎಸ್ ವೀಕ್ಷಕರೇ, ನನ್ನ ಈ ಕಾರ್ಯಕ್ರಮದಲ್ಲಿ ಒಬ್ರು ಸ್ಪೆಷಲ್ ಗೆಸ್ಟ್ ಜಾಯಿನ್ ಆಗಿದ್ದಾರೆ ಎಂದಿನಂತೆ. ಎಸ್, ಕೆಲವ್ರಿಗೆ ಒಂದೊಂದು ಪ್ಯಾಷನ್ ಇರುತ್ತೆ ರೀ. ಕೆಲವ್ರಿಗೆ ಫೋಟೋಗ್ರಫಿ ಕಲಿಬೇಕು ಅನ್ನೋ ಪ್ಯಾಷನ್ ಇರುತ್ತೆ, ಇನ್ನು ಕೆಲವ್ರಿಗೆ ಆ್ಯಕ್ಟರ್ ಆಗಬೇಕು ಅನ್ನೋ ಪ್ಯಾಷನ್ ಇರುತ್ತೆ, ಇನ್ನೂ ಕೆಲವರಿಗೆ ಆ್ಯಂಕರ್ ಆಗಬೇಕು ಅನ್ನೋ ಪ್ಯಾಷನ್ ಇರುತ್ತೆ. ಹೀಗೆ ನಾನಾ ಥರದ ಪ್ಯಾಷನ್ಗಳಿರುತ್ತೆ. ಆದರೆ ಇಲ್ಲೊಬ್ರಿಗೆ ಬೈಕ್ ರೈಡ್ ಮಾಡೋ ಪ್ಯಾಷನ್ ಇದೆ. ಬೈಕ್ ರೈಡ್ ಮಾಡೋದ್ರ ಮೂಲಕ ಇಂಡಿಯಾನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವರ ಜರ್ನಿ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನನಗಂತೂ ಸಾಕಷ್ಟಿದೆ ರೀ. I hope ನಿಮಗೂ ಇದೆ ಅನ್ಕೊಳ್ತೀನಿ. ಹಾಗಾದ್ರೆ ತಡ ಮಾಡೋದು ಬೇಡ, ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ ಮೆಂಟಲ್ ಮಂಜ ಅಲಿಯಾಸ್ ಮಂಜು ಸಾಗರ್ ಅವರು. ಹಾಗಾದ್ರೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ಹಾಯ್ ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
Thank you, madam, thank you so much.
Yes, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. Thank you for getting me here today, and it's gonna be good to talk about this journey.
S, Yeah
ತುಂಬ ವರ್ಷ ಆಗಿದೆ. ಇದನ್ನ ಮಾಡೋದ್ರಿಂದ ನನಗೆ ಎಷ್ಟೋ ಒಳ್ಳೆ ನೆನಪು ವಾಪಸ್ ಬರ್ತಿದೆ.
ಎಸ್, ಹೌದು.
So thank you for this.
S, ನಮಗೆ ತುಂಬ ಖುಷಿ ಆಯಿತು, ಯಾಕಂದರೆ ತುಂಬ ಬ್ಯುಸಿ ಇರ್ತೀರಿ. ಆ ಬ್ಯುಸಿ ಮಧ್ಯದ್ರಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದೀರಿ ನಿಮ್ಮ ಜರ್ನಿ ಬಗ್ಗೆ ತಿಳ್ಕೊಳ್ಳೋಕ್ಕೆ. Thank you so much sir ಅದಕ್ಕೆ.
ಅದೇನು ಇಲ್ಲ madam, you don't have to thank me for that.
S, ಆದರೆ ನನಗೊಂದು ಕ್ಯೂರಿಯಾಸಿಟಿ ಸರ್, ಏನು ಗೊತ್ತಾ, ಇಷ್ಟು ನೋಡೋಕೆ ಇಷ್ಟು ಚಂದ ಇದ್ದೀರಾ, ಫುಲ್ ಹ್ಯಾಂಡ್ಸಮ್ ಆಗಿ ಸಖತ್ತಾಗಿದ್ದೀರಾ, ಮೆಂಟಲ್ ಮಂಜ ಅಂತ ಯಾಕೆ ಇಟ್ಕೊಂಡ್ರಿ ಅಂತ?
See, Mental Manja ಅಂದರೆ ನಾನು ಯಾವಾಗ ಬೈಕಿಂಗ್ ಸ್ಟಾರ್ಟ್ ಮಾಡಿದೆ, as a college kid, I was in my first year second year engineering when I started riding motorcycle.
ಹಾಂ. ಹ್ಞೂ
ಆವಾಗ ಸ್ಟಾರ್ಟಿಂಗಲ್ಲಿ ತುಂಬಾ, after the first year and second year ತುಂಬ ಓಡ್ಸೋಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಆಮೇಲೆ ನನಗೆ ವೀಕೆಂಡ್ಸಲ್ಲಿ ಆಸೆ ಬಂದರೆ, even if no one would join me, ನಾನು ಒಬ್ಬನೇ ಬೈಕ್ ತಗೊಂಡು ಹೋಗ್ತಿದ್ದೆ ರೈಡ್ಸ್ಗೆಲ್ಲ.
ಹ್ಞೂ ಹ್ಞೂ
So that is why some of my friends started saying that ಏನೋ ಮೆಂಟಲ್ ಥರ ಗಾಡಿ ಎತ್ಕೊಂಡು ಹೋಗ್ತಿದ್ಯಾ, ಏನು ಯಾವಾಗಲೂ ಹಿಂಗೆ ಓಡ್ಕೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ರು.
ಹ್ಞೂ <laughs> ಯಾ
ಸೊ ಆ್ಯಂಡ್ ಮಂಜ, ಮಂಜು ಅಂದ್ರೆ ಹೇಗಿದ್ರು ಗೊತ್ತಲ್ಲ. ಸೊ ಮಂಜು ಅಂದ್ರೆ ಅದಕ್ಕಿಂತ ಮುಂಚೆ ಒಂದು ಪ್ರಿಫಿಕ್ಸ್ ತುಂಬಾನೇ ಬರುತ್ತೆ, blade Manja and all of this.
ಯಾ ಯಾ Yeah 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 <laughs>
So anyway, ಇದು ಬಂತು ಮೆಂಟಲ್ ಮಂಜ ಅಂತ ಹಂಗೆ ಅನ್ಕೊಂತು.
okay.
While friends ಅದನ್ನ ನೇಮ್ ಮಾಡಿದ್ರು, ನನಗದು ಹೆಸರು ಕೊಟ್ಟರು. ಬಟ್ ನನಗದು ಆ ಹೆಸರು ಇನ್ನು ನನಗೆ ತುಂಬಾ ಮೀನಿಂಗ್ಫುಲ್ ಆಗಿರೋದಕ್ಕೆ ಕಾರಣ ಅಂದ್ರೆ ನಾನು ಅದಕ್ಕೇನು ಅರ್ಥ ಕೊಟ್ಟೆ ಅಂತ.
ಹಾಂ, ಎಕ್ಸಾಕ್ಟ್ಲಿ.
When ನಾನು ಟ್ರಾವೆಲ್ ಮಾಡುವಾಗ what I realised, ಒಂದು ಧನುಷ್ಕೋಡಿ ಅಂತ ಒಂದು ಜಾಗ ಹೋಗಿದ್ದೆ ನಾನು.
ಹ್ಞೂ
That is in Rameswaram ಹತ್ರ ಬರುತ್ತೆ.
ಹ್ಞೂ
ಸೊ ನನಗೊಂದು ಆ ಫಸ್ಟ್ ರೈಡ್ ನಾನು ಹೋದಾಗ, the first 4 month ride ಹೋದಾಗ ನನಗೊಂದು ಕಾಲರ್ಬೋನ್ ಒಂದು ಆಕ್ಸಿಡೆಂಟ್ ಆಗಿತ್ತು, ಕಾಲರ್ಬೋನ್ ಮುರಿದಿತ್ತು.
ಹ್ಞೂ
ಸೊ ಆ ರೈಡಲ್ಲಿ ನನಗೆ ಕ್ವಿಟ್ ಮಾಡಿ ಮನೆಗೆ ವಾಪಸ್ ಬರೋಕ್ಕೆ ಇಷ್ಟ ಇರಲಿಲ್ಲ. ಆ ರೈಡ್ನ ಕಂಪ್ಲೀಟ್ ಮಾಡಬೇಕು ಅಂತ ನನಗೆ ಒಂದು ಒಂದು ಗೋಲ್ ಇತ್ತು, ಒಂದು ಗುರಿ ಇತ್ತು.
ಹ್ಞೂ ಹ್ಮ್
ಆ ಗುರಿ ಮುಟ್ಬೇಕು ಅನ್ನೋದಕ್ಕೆ ಅಲ್ಲಿ ಚೆನ್ನೈಲಿ ಇದ್ದು ಒಂದು 3 ವಾರ ರಿಕವರ್ ಆಗಿ, then I got back on the bike. ಧನುಷ್ಕೋಡಿಲಿ ಇದ್ದಾಗ ಒಂದು ಫೋಟೋ ತೊಗೊಂಡೆ ನಾನು. ನನ್ನ ಫ್ರೆಂಡ್, ಒಂದು ಫ್ರೆಂಡ್ ಇದ್ದ ಆ ಪಾರ್ಟಿಗೆ, ಅವನೊಂದು ಫೋಟೋ ತೊಗೊಂಡ.
ಹ್ಮ್ ಹ್ಮ್
ಆ ಫೋಟೋ ನನ್ಗೆ ನಿಜವಾಗ್ಲೂ ಅರ್ಥ ಅವಾಗ ಅರ್ಥ ಬಂತು, ಮೆಂಟಲ್ ಮಂಜ ಅಂತ ಏನು ಅಂತ. ಈ ಮೆಂಟಲ್ ಅಂದ್ರೆ ನನ್ನ ಪ್ರಕಾರ ಸುಮ್ಮನೆ ಒಂದು ಹೆಸರಿಗೋಸ್ಕರ ಅಲ್ಲ, it is ನಿಮ್ಮ ಲಿಮಿಟೇಷನ್ಸ್ ಏನಿದೆ, ನಿಮ್ಮ ಕಷ್ಟ ಏನಿದೆ, ಅದನ್ನ ಮೀರಿ ಮುಂದೆ ಹೋಗೋದು ಅಂತ ಅರ್ಥ.
ಎಸ್ ಎಸ್
ಏನ್ ಮಾಡೋಕ್ಕಾಗಲ್ಲ ಅದನ್ನ ಮಾಡೋದು, ನನ್ನ ಕೈಯಲ್ಲಿ ಏನ್ ಶಕ್ತಿಯೋ ಅದನ್ನೆಲ್ಲ ಮಾಡೋಣ ಅನ್ನೋದು ನನ್ನ ಅರ್ಥ ಮೆಂಟಲ್ ಮಂಜ ಅಂತ ಹೇಳಿದ್ರೆ.
ಎಕ್ಸಾಕ್ಟ್.
ಸೊ ಅದಕ್ಕೆ ಒಂದು ಟ್ಯಾಗ್ ಲೈನ್ ಮಾಡಿಟ್ಟಿದ್ದೆ, ಆಲ್ವೇಸ್ ಬಿ ಮೆಂಟಲ್.
ಮೆಂಟಲ್ ಮಂಜ. <laughs>
ಅಂದ್ರೆ ಏನ್ ಇಷ್ಟ ಇದೆಯೋ, ಏನ್ ಆಸಕ್ತಿ ಇದೆಯೋ ಅದನ್ನ ಹೃದಯಪೂರ್ವಕವಾಗಿ ಖುಷಿಯಿಂದ ಆಸಕ್ತಿಯಿಂದ ಮಾಡಬೇಕು ಅಂತ.
ಹಾಂ, ಸೂಪರ್. ಹಾಗಾದ್ರೆ ನಾನು ನಿಮಗೀಗ ಮೆಂಟಲ್ ಮಂಜ ಅನ್ಲಾ ಅಥವಾ ಮಂಜು ಸಾಗರ್ ಅನ್ಲಾ? <laughs> ಅಲ್ಲ, ಕೆಲವ್ರಿಗೆ.
ನೀವೇನಾದ್ರು ಕರಿಬೋದು, ಮಂಜು ಅಂತ ಕರಿಬೋದು.
ಹಾಂ,
ಅದೇ ಮೆಂಟಲ್ ಮಂಜ ಅಂದ್ರೆ ನನಗೊಂಥರ ಖುಷಿ, ಯಾಕಂದ್ರೆ ಇದನ್ನ ನನ್ನ ಹಳೆ ಹೆಸರಿತ್ತು.
yeah, then I'll call Mental Manja. <laughs> Okay
ಬಟ್ it is ನಿಮ್ಗೆ ಏನ್ ಕರಿಬೋದು, ಮಂಜು ಅಂತ ಕೂಡ ಕರಿಬೋದು. It is both are fine.
okay okay Mental Manja ಅವರೇ. <laughs> ಎಸ್, ಹೆಂಗ್ ಅನ್ಸುತ್ತೆ? It sounds good ನಿಮಗೆ ಮೆಂಟಲ್ ಮಂಜ ಅವರೇ ಅಂದ್ರೆ?
ಹಾ, ಖಂಡಿತ, ಅದು ನನ್ನ ಹೆಸರೇನೆ ಅದು. ಸೊ ಅದರಲ್ಲಿ
<laughs> ಓಕೆ ಓಕೆ ಮಂಜು ಅವರೇ, ಮೂಲತಃ ಎಲ್ಲಿಯವರು, ಏನ್ ಮಾಡ್ಕೊಂಡಿದ್ದೀರಿ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಬೆಂಗಳೂರೇನೆ.
ಹಾಂ,
ನಮ್ಮ ತಂದೆ ದೇವನಹಳ್ಳಿ ಊರು. ಬಟ್ ನಾನು ಹುಟ್ಟು ಬೆಳೆದಿರೋದೆಲ್ಲ ಬೆಂಗಳೂರಲ್ಲಿ, ಇಲ್ಲಿ ನಾರ್ತ್ ಬ್ಯಾಂಗ್ಳೂರಲ್ಲೇ ಎಲ್ಲ ನಡೆದಿರೋದು.
ಓಕೆ.
ಇಂಜಿನಿಯರಿಂಗ್ ಇನ್ ಹುಣಸ್ಮಾನಹಳ್ಳಿ MVITಯಲ್ಲಿ. ಸೊ ಎಲ್ಲ ಅಲ್ಲಿ ನಡೀತು, and that's where my biking also started. But I am from here, purely from Bangalore.
hmm Okay.
So apart from ಆ ಟ್ರಾವೆಲಿಂಗ್ ಮಾಡೋದು ಬಿಟ್ಟು, I have not lived in any other state or from any other state to say.
okay. ಓ, ಏನು ಓದ್ಕೊಂಡಿದ್ರಿ ಅಂದ್ರೆ, ಏನು ಮಾಡಿರೋದು ಅಂದ್ರೆ, ಏನಾದರೂ ಇದನ್ನ ಮಾಡ್ಕೊಂಡಿದ್ರಿ ಅಂತ?
Yeah, so engineering, as I said.
Okay, engineering.
Yeah.
Okay okay okay.
So ನನಗೆ ನಮ್ಮ ತಾತ ಬಂದು, he was a mechanical engineer factory.
Oh okay.
So ಅವರು ನನ್ನ ಚಿಕ್ಕ ಮಗು ಇದ್ದಾಗ ನನಗೊಂದು ಒಂದು ಇದೇನಂತಾರೆ, ಎತ್ತಿನ ಗಾಡಿ ಮಾಡ್ಕೊಡೋದು ಅಥವಾ ಓದಕ್ಕೆ ಮಣೆಗಳೆಲ್ಲ ಮಾಡ್ಕೊಡೋದು.
ಹ್ಞೂ ಹಾಂ,
ಸೊ ಏನೇ ಮನೇಲಿ ರಿಪೇರಿ ಆದ್ರೂ ಕೂಡ ನಮ್ಮ ತಾತ ಮಾಡ್ತಿದ್ರು. ಸೊ ನಾನು ಅವ್ರ ಜೊತೆ ಸಮ್ಮರ್ ಹಾಲಿಡೇಸ್ ಎಲ್ಲ ಹೋಗಿದ್ದಾಗ ನಾನು ಅವ್ರ ಜೊತೆ ಹೋಗೆಲ್ಲ ಮಾಡ್ತಿದ್ದೆ.
ಓಕೆ. ಹ್ಞೂ ಹ್ಞೂ
ಅಂದ್ರೆ ಆಸಕ್ತಿಯಿಂದ ಏನ್ ಒಂದು ಸ್ಪ್ಯಾನರ್ ಇಟ್ಕೊಂಡಂಗೆ ಇಟ್ಕೊಂತಿದ್ದೆ ಅಷ್ಟೇ.
ಹ್ಞೂ ಎಕ್ಸಾಕ್ಟ್. ಹಾಂ,
ಬಟ್ ಅವ್ರ ಮೇನ್ ನನಗೊಂದು ಸ್ಫೂರ್ತಿ ಇದ್ದಿದ್ದು ಇಂಜಿನಿಯರಿಂಗ್ ಮಾಡೋದಕ್ಕೆ. So that is why took mechanical engineering, ಯಾಕಂದ್ರೆ ಅಲ್ಲಿ ನಮ್ಮ ತಾತೆಯಿಂದ ಮೇನ್ ನಂಗೆ ಆಸಕ್ತಿ ಬಂದಿದ್ದು.
okay. ಹ್ಞೂ ಓಕೆ.
ಆಮೇಲೆ ಹೇಗೆ ನನಗೆ ಬೈಕಿಂಗ್ ಮುಂಚೆ ಇರಲಿಲ್ಲ ಇಂಜಿನಿಯರಿಂಗ್ ಅಂತ ಮುಂಚೆ.
ಹ್ಞೂ
ಬಟ್ ಬೈಕಿಂಗ್ ತೊಗೊಂಡ್ಮೇಲೆ ಇಂಜಿನಿಯರಿಂಗು ಜಾಸ್ತಿ ಆಸಕ್ತಿ ಆಯಿತು, ಯಾಕಂದ್ರೆ ಅಲ್ಲಿ ಸ್ಕೂಲಲ್ಲಿ ಏನು ಕಾಲೇಜಲ್ಲಿ ಏನು ಹೇಳ್ಕೊಡ್ತಿದ್ರು ನಮಗೆ, ಸೊ ಅದನ್ನ ನಾನು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಟ್ರೈ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಸೊ ಗಾಡಿ ಅದನ್ನ ರಿಪೇರಿ ಮಾಡು, ಸರ್ವಿಸ್ ಮಾಡು, ಏನಾದ್ರು ಸುಮ್ಮನೆ ಪಾರ್ಟ್ ರಿಪ್ಲೇಸ್ ಮಾಡು, ಮೇಂಟೈನ್ ಮಾಡು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಮಾಡೋದಕ್ಕೆ ನನಗೆ ಇಂಜಿನಿಯರಿಂಗ್ ಮತ್ತೆ ಓದೋದಕ್ಕೂ ಜಾಸ್ತಿ ಆಸಕ್ತಿ ಬಂತು.
ಹ್ಞೂ
ಅದೇ ನಂಗೆ ಗಾಡಿ ಓಡಿಸೋದಕ್ಕೂ ಜಾಸ್ತಿ ಆಸಕ್ತಿ ಬಂತು because of my degree.
ಹ್ಞೂ Okay.
But never worked in mechanical, moved away to very different fields.
ಹ್ಞೂ ಹಾಂ, Okay okay
But ನನಗೆ ಅದು ತುಂಬ ಒಂಥರ it's close to the heart.
Okay. Mechanical ಮಾಡಿದ್ರು ಕೂಡ ನೀವು ಬೇರೆ ಡಿಪಾರ್ಟ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ರಾ ಹೇಗೆ? ಏನು ಕೆಲಸ ಮಾಡ್ಕೊಂಡಿರೋದು?
ಅಂದರೆ ಹಾಂ, so as I said, like, started mechanical engineering with a lot of love.
Okay.
But biking ಇಂದಾನೇ ನನ್ನ whole career, my whole life ತುಂಬಾ ಚೇಂಜ್ ಆಗಿದೆ. ಸಿನ್ಸ್ I started engineering ಟೈಮಲ್ಲಿ ಬೈಕಿಂಗ್ ಸ್ಟಾರ್ಟ್ ಮಾಡಿದ್ರಿಂದ, ಆ ಟೈಮಲ್ಲೇ ನನಗೆ ಇನ್ನೂ ಬೈಕಿಂಗ್ ಜಾಸ್ತಿ ಮಾಡಬೇಕು ಅಂತ ಆಸಕ್ತಿಯಿಂದ is one of the reasons why I had to leave mechanical, unfortunately. In mechanical ಮುಂಚೆ 10 years ago or even now, reality is you can earn really good money either if you have a factory, if you have a good manufacturing facility in your home city in Karnataka or India. ಇಲ್ಲ ಅಂತ ಹೇಳಿದ್ರೆ you have to do a masters outside of India. ಅದು ಮಾಡಿದ್ರೆ ನಿಮ್ಗೆ ಒಳ್ಳೆ ಅರ್ನಿಂಗ್ ಕೆಪಾಸಿಟಿ ಇದೆ. ಇಲ್ಲ ಅಂತ ಹೇಳಿದ್ರೆ, with what my friends have done, it's starting at least 5-6 years, it's very minimal that you get payment in mechanical.
hmm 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 Okay
And for me, ನನ್ಗೆ ಬೈಕಿಂಗ್ ಮಾಡಬೇಕು ಅಂತ it didn't fit as a career for me anymore.
okay ಹಾಂ Hmm hmm hmm
So ನನಗೆ ಬಿಸ್ನೆಸ್ ಮಾಡಬೇಕು ಅಂತ ಅವಾಗಿಂದ ಒಂದು ಆಸೆ ಬಂತು. MBA ಮಾಡಿ ಟ್ರೈ ಮಾಡಿ ನೋಡೋಣ, but never did an MBA, again because of traveling, but got into business, tried a lot, learned a lot from a lot of, I have a lot of mentors in business.
ಹ್ಮ್ hmm
So ಅದರಿಂದ ಕಲಿತು ಇವಾಗ I have my own video growth agency.
ಹ್ಮ್ ಹ್ಮ್ ಹ್ಮ್.
ಉಸಿರು.
Video growth agency ಏನು?
Correct.
Video growth agency ಅಂದ್ರೆ?
So it is video production which is for marketing purposes.
oh, Okay okay.
ಅಂದರೆ ಆರ್ಗ್ಯಾನಿಕ್ ಆಗಲಿ, ಒಂದು ವಿಡಿಯೋ ಸ್ಟ್ರಾಟಜಿ, ಒಂದು ಕಂಪನಿ ಆಗಿ ಅವ್ರ ಬಿಸ್ನೆಸ್ ಹೇಗೆ ಬೆಳೆಸಬೇಕು ಅನ್ನೋದಕ್ಕೆ, that is what we do.
ಹಾಂ ಹಾಂ. ಹ್ಮ್ ಹ್ಮ್
We just not a video production company, but ಆ ಮಾರ್ಕೆಟಿಂಗ್ ಸ್ಟ್ರಾಟಜಿಯಿಂದ video growth is what we bring to the table.
hmm hmm. Okay. ಅಪ್ಪ ಅಮ್ಮ ಏನ್ ಮಾಡ್ಕೊಂಡಿದ್ದಾರೆ?
Dad is a retired BEL employee and mom's a housewife.
okay Okay.
Yeah.
ಅವ್ರಿಗೆ ಇಷ್ಟ ಇರ್ಲಿಲ್ವಾ? ಅಂದ್ರೆ ನನ್ನ ಮಗನ ಅಂದ್ರೆ ಅವ್ರಿಗೊಂದು ಆಸೆ ಇರುತ್ತಲ್ವಾ, ನನ್ನ ಮಗ ಇದಾಗ್ಬೇಕು ಅಂತ ಒಂದು <laughs> ಚಿಕ್ಕವರಿದ್ದಾಗ್ಲೇ ಒಂದು ಕನ್ಸಿರುತ್ತೆ ಅವ್ರಿಗೆ.
<laughs>
ಆ ಥರದ್ದು ಏನಾದ್ರು ಕನ್ಸಿತ್ತಾ ಅವ್ರಿಗೆ ಹೇಗೆ ಅಂತ?
ಸಿ, ಅದು ಇಂಡಿಯಾಲಿದ್ರೆ ಎಲ್ಲ ತಂದೆ ತಾಯಿಗೂ ಅವ್ರವ್ರದ್ದೇ ಕನ್ಸುಗಳಿರುತ್ತೆ.
ಎಕ್ಸಾಕ್ಟ್ಲಿ,
ಅದು ಒಳ್ಳೆ ಉದ್ದೇಶದಿಂದಾನೇ ಇರುತ್ತೆ.
ಹೌದು.
ಬಟ್ ಒಂದು ಯಾವುದೇ ಇಂಡಿವಿಜುವಲ್ಗಾದ್ರೂ ಕೂಡ ಒಂದು ಅವ್ರಿಗೆ ಅನ್ಸೋದು ಬರೀ ಅವ್ರಿಗೆ ಅನ್ಸಿಕೆ ಅಷ್ಟೇ ಅಲ್ಲ, it is ಒಂದು ಲೈಫ್ ವೇ ಅದು to show where they have to go.
Okay.
ಒಂದು ದೇವರು ದಾರಿ ತೋರಿಸೋ ಥರನೇ ಇರುತ್ತೆ. ಯಾಕಂದ್ರೆ ಇವಾಗ ಮನೇಲಿ ಏನು ಹೇಳಿರ್ತಾರೆ, ಬೇರೆ ಎಲ್ಲರೂ ಏನು ಹೇಳಿರ್ತಾರೆ, ಎಲ್ಲರೂ ಬೇರೆಯವ್ರ ಮಾತು ಹೇಳ್ಕೊಂಡು ಒಂದು ದಾರಿ ಫಾಲೋ ಮಾಡಿದ್ರೆ ಅದೇ ಸರಿ ದಾರಿ ಇರಲ್ಲ.
ಹ್ಮ್ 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 ಹ್ಮ್. ಹೌದು ಹೌದು
not just because ಒಂದು ಎಕ್ಸ್ಪೀರಿಯನ್ಸ್ ಇಂದ ಒಂದು ಹೇಳ್ತಾರೆ, ಒಂದು ಪ್ರೀತಿಯಿಂದ ಹೇಳ್ತಾರೆ ಅನ್ನೋದಕ್ಕೆ ಮಾತ್ರ ಅದು ಸರಿ ದಾರಿ ಆಗಲ್ಲ.
ಹೌದು ಹೌದು
ಎಷ್ಟೊಂದ್ ಸತಿ ಆ ಮಾತು ಕೇಳಿ ಕೂಡ we have to look at ನಮ್ಗೆ ಏನ್ ಬೇಕು, ನಮ್ ದಾರಿ ಏನು, ನಾವ್ ಯಾವ ಹಾದಿಲಿ ನಾವು ಹೋಗ್ಬೇಕು ನಮಗೆ ಗೊತ್ತಿರಬೇಕು.
ಹೌದು. ಎಕ್ಸಾಕ್ಟ್ಲಿ. ಹಾಂ, ಹೌದು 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 ಹೌದು.
ಸೊ ಅದೊಂದು ಸ್ವಲ್ಪ ಭಯ ಆಗುತ್ತೆ obviously, but you have to take risks.
Exactly.
ಹೋಗಿ ಟ್ರೈ ಮಾಡಿ ನೋಡಬೇಕು at least.
Okay.
And ultimately parents want us to be happy ಅಲ್ಲ. So if we are able to take care of ourselves, ನಮ್ಮ ಫೈನಾನ್ಷಿಯಲ್ ಆಗಲಿ ಅಥವಾ ನಮ್ಮ ಹೆಲ್ತ್ಗಾಗಲಿ ಅಥವಾ ನಮ್ಮ ಫ್ಯೂಚರ್ ನಾವು ನೋಡ್ಕೊಳ್ಳೋ ಕೆಪಾಸಿಟಿ ಇದ್ರೆ, at the end of the day any parent will be happy when we are happy.
ಹೌದು, exactly, ವೆರಿ ಟ್ರೂ. ಹೌದು. hmm. ಹೌದು ಹೌದು ಹೌದು. ಓಕೆ. ಮಂಜು ಅವರು ಸ್ಟಡೀಸಲ್ಲೆಲ್ಲ ಹೇಗಿದ್ರು? ಅಂದ್ರೆ ಚೆನ್ನಾಗಿ ಓದ್ತಾ ಇದ್ರ ಹೇಗೆ ಅಂತ?
ಅಂದ್ರೆ ಓದಕ್ ಆಸೆ ಇತ್ತು, but to be honest, like, I didn't find it challenging enough, my engineering.
Okay,
So till engineering I studied a lot, especially competitive exams ನನಗೆ ತುಂಬ ಆಸಕ್ತಿ ಇತ್ತು, because it was challenging.
exactly. ಹಾಂ ಹಾಂ ಹಾಂ
ನಂಗೆ ಆ ಚಾಲೆಂಜ್ ತುಂಬ ಇಷ್ಟ ಇರ್ತಿತ್ತು. ಸೊ ಇಂಜಿನಿಯರಿಂಗಲ್ಲಿ ಆ ಚಾಲೆಂಜ್ ಇರಲಿಲ್ಲ, because it's like ನಾನು ಬೇಸಿಕ್ಲಿ ಓದ್ತಿದ್ದು ಹೇಗೆ ಅಂದರೆ, like bunk half the year, but then ಅರ್ಥ ಆಗ್ತಿತ್ತು because I like the subjects.
ಹ್ಞೂ ಹ್ಞೂ ಹ್ಞೂ
I used to do my own studies.
ಹ್ಞೂ
ಆದರೆ ಎಕ್ಸಾಮ್ ಹಿಂದಿನ ದಿನ in 12 hours or 24 hours ಒಂದು ಹಳೆ ಪೇಪರ್ಗಳೆಲ್ಲ ನೋಡ್ಕೊಂಡು ಓದ್ತಿದ್ರು ಕೂಡ, ಸೊ ಮಿನಿಮಮ್ 60% ಏನು ಬೇಕು ಅದು ಸಿಕ್ಬಿಡ್ತಿತ್ತು.
Okay
So I passed my engineering just by doing that, but because of the same reason ನನಗೆ ಆ ಚಾಲೆಂಜ್ ಇಲ್ದಿರ I didn't want to study more.
Okay.
As I told, MBA ಮಾಡೋಕ್ಕೆ ಆಸೆ ಇತ್ತು, but again, because of travelling, because of ನನ್ಗೆ ಇಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು ಅಲ್ಲಿ ಚಾಲೆಂಜ್ ಜಾಸ್ತಿ ಅನಿಸ್ತು rather than studying again.
business. okay.
Like ಇಲ್ಲಿ ಟ್ರೈ ಮಾಡೋಣ, ಬೀಳೋಣ, ಏಳೋಣ, ಕಲಿಯೋಣ ಕಲಿಯೋಣ, ಪ್ರಾಕ್ಟಿಕಲ್ ಆಗಿ ಕಲಿಯೋದು ಜಾಸ್ತಿ ಆಸೆ ಇತ್ತು.
ಹಾಂ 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 ಹ್ಞೂ ಹ್ಞೂ
So did not go back to studies, mainly because it wasn't as challenging what I felt engineering.
okay. ಹ್ಞೂ okay, Fine. ಮದುವೆ ಆಗಿದೆನಾ?
Yeah, absolutely. Yeah, it's been a yeah.
<laughs> I thought ನಾನು ಮದುವೆ ಆಗಿಲ್ಲ ಅಂತ ಅಂದ್ಕೊಂಡೆ.
No, ಇಲ್ಲ, it's been a year since I got married.
Okay.
Yeah, she's my college friend again from engineering.
Oh, love marriage.
Love marriage. Yeah.
Okay.
So we've practically ಒಂದು 14 ವರ್ಷ, 15 ವರ್ಷ we've seen each other.
Oh,
We studied in the same PU college ಇಲ್ಲಿ ವಿದ್ಯಾಮಂದಿರಲ್ಲಿ. We studied together for 4 years in engineering in different classes in the same building. ಆದರೆ we had a lot of mutual friends, but we never met each other. We never spoke.
okay
So ಅಷ್ಟೆಲ್ಲ ಆಗಿ 2020ಯಲ್ಲಿ ಕೋವಿಡ್ ಬಂದಾಗ, ಸಿನ್ಸ್ ಎಲ್ಲ ಫ್ರೆಂಡ್ಸ್ ಎಲ್ಲ became a different thing entirely. So ನಮ್ಮ ಹಳೆ ಕಾಲೇಜ್ ಫ್ರೆಂಡ್ಸ್ ಯಾರಿದ್ರು, ಈ ನಾರ್ತ್ ಬ್ಯಾಂಗ್ಳೂರ್ ಏರಿಯಲ್ಲಿ ಯಾರಿದ್ದಾರೆ, so all of us started playing badminton together.
okay
So that is when one of our mutual friends got her to play badminton with us.
okay okay
So then we became friends, and for 3 years we were really good friends. And ಒಂದು 2 years ಇಂದ we dated, and last year we got married.
okay okay. ಅಂದರೆ ಮದುವೆ ಆಗಿ 2 ವರ್ಷ ಆಗಿದೆ.
ಒಂದು ವರ್ಷ ಆಗಿದೆ ಮದುವೆ ಆಗಿ.
ಮದುವೆ ಆಗಿ ಓನ್ಲಿ 1 ವರ್ಷ ಅಷ್ಟೇ.
Yeah.
ಸೂಪರ್. ಇನ್ನು ಮಕ್ಕಳು ಏನೂ ಇಲ್ಲ.
ನೋ, ನಮ್ದು ಆರು ಮಕ್ಳಿದಾವಲ್ಲ, ಅದನ್ನ ನೋಡ್ಕೊಳ್ಳೋದೇ ಸಾಕಾಗತ್ತೆ ನಮಗೆ.
ಓ ಯಾ, that is ಅದಕ್ಕೆ ಕೇಳಿದೆ ನಾನು. Yes, super. Okay Manju sir, family ಬಗ್ಗೆ ಹೇಳ್ತಿದ್ರಿ, ನಿಮ್ಮ ಎಜುಕೇಷನ್ ಬಗ್ಗೆ ಹೇಳಿದ್ರಿ, ಮದುವೆ ವಿಚಾರದ ಬಗ್ಗೆ ಹೇಳಿದೆ, ನಿಮ್ಮ ಹೇಳಿದ್ರಿ, ನಿಮ್ಮ ಪಾರ್ಟ್ನರ್ ಬಗ್ಗೆ ಹೇಳ್ತಿದ್ರಿ. ಆದರೆ the very important part ನಮಗೆ ನಿಮ್ಮ ಬೈಕ್ ರೈಡಿಂಗ್ ಜರ್ನಿ ತಿಳ್ಕೊಳ್ಳೋ ಕುತೂಹಲ. ಎಸ್ ವೀಕ್ಷಕರೇ, ಇಷ್ಟೆಲ್ಲ ತಿಳ್ಕೊಂಡ್ರಿ ಮಂಜು ಅವ್ರ ಬಗ್ಗೆ, ಆದರೆ ಅವ್ರದ್ದು ಇಂಪಾರ್ಟೆಂಟ್ ಬೈಕ್ ರೈಡಿಂಗ್ ಜರ್ನಿ ತಿಳ್ಕೊಳ್ಳೋಂತಹ ಕುತೂಹಲ ಸಾಕಷ್ಟಿದೆ ರೀ. ಯಾಕಂದರೆ ಅವ್ರು ಭಾಳಷ್ಟು ಚಾಲೆಂಜಸ್ ಫೇಸ್ ಮಾಡಿದಾರಲ್ಲಿ. ಅವರ ಜರ್ನಿ ಹೇಗೆ ಶುರುವಾಯಿತು, ಓದಿರೋದು ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಆಮೇಲೆ ನೋಡೋಕ್ಕೂ ಚೆನ್ನಾಗಿದ್ದಾರೆ, ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್ ಕೂಡ. ಆದರೆ ಈ ಬೈಕ್ ರೈಡಿಂಗ್ ಜರ್ನಿ ಹೇಗೆ ಶುರುವಾಯಿತು ನನಗಂತೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ, ನಿಮಗೂ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದೆ ಅಂದ್ಕೊಳ್ತೀನಿ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ವೆಯ್ಟ್ ಮಾಡಿ.
ಚಿಕ್ಕರಿದ್ದಾಗ ನಿಮಗೇನಾದ್ರೂ ಬೈಕ್ ಮೇಲೆ ಅಟ್ಯಾಚ್ಮೆಂಟ್ ಇತ್ತಾ? ಅದ್ರದ್ದು ಏನಾದ್ರು ಸ್ಟೋರಿ ಇದೆನಾ ಅಂತ?
ಆಕ್ಚುಲಿ ಇಲ್ಲ.
ಈ ಕೆಲವರಿಗೆ ಈ ಸೋಲೋ ರೈಡರ್ ಆಗ್ಬೇಕು ಅಂತ ಆಸೆ ಇರುತ್ತೆ. ಒಬ್ನೇ ಹೋಗ್ಬೇಕು, ಬೈಕಲ್ಲಿ ಒಬ್ನೇ ಹೋದ್ರೆ ಏನೋ ಒಂದು ಪೀಸ್ ಸಿಗುತ್ತೆ, ಏನೋ ಒಂದು ಮಜಾ ಸಿಗತ್ತೆ ಅಂತ ಹೇಳ್ತಿರ್ತಾರೆ. ನೀವು ಸೋಲೋ ರೈಡರಾ ಅಥವಾ ಫ್ರೆಂಡ್ಸ್ ಜೊತೆ ಹೋಗುವಂತ ರೈಡರಾ, ಯಾವ ತರ ಅಂತ?
ನಾನು ಎರಡು. ಆಸ್ I said, ನಮ್ ಗ್ರೂಪ್ ಇರೋದ್ರಿಂದ ನಾನು ಫಸ್ಟ್ 7-8 ಇಯರ್ಸ್ ಆಫ್ ನನ್ನ ಬೈಕಿಂಗ್ ಅಲ್ಲಿ ನಾನು ಜಾಸ್ತಿ ಮಾಡಿದ್ದೆ group rides.
Bike riding journey, car journey, which is the best? I know ನಿಮಗೆ ಬೈಕೇ ಬೆಸ್ಟ್ ಅಂತ, ಬಟ್ ಆದ್ರೆ ಕಂಫರ್ಟಬಲ್ ಯಾವ್ದು ಅನ್ಸುತ್ತೆ ನಿಮ್ಗೆ ಅಂತ?
ಸಿ, ಕಂಫರ್ಟ್ ಅಂದ್ರೆ ಕಾರೇನೆ. ಆದ್ರೆ ಯಾವಾಗ ನೀವು ಸೋಲೋ ಟ್ರಾವೆಲ್ ಮಾಡ್ತೀರಾ, ಅವಾಗ ಎಲ್ರು ದೂರ ಇರ್ತಾರೆ. ಅವಾಗ ನೀವ್ ಯಾರಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗೋದು.